Hi friends, welcome back to Maitri's Cooking and Creations. ನಾನು ಇವಾಗ ರೆಡಿ ಹಾಕ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀನಿ, ಯಾವ ಕಾರ್ಯಕ್ರಮ ಇದೆ ಅಂತ ನಿಮಗೆ ಹೇಳ್ತೀನಿ. ಬನ್ನಿ, ನೀವು ಕೂಡ ನನ್ನ ಜೊತೆಗೆ ನೀವು ಕೂಡ ಇವತ್ತಿನ ಕಾರ್ಯಕ್ರಮವನ್ನು ನೋಡಬಹುದು. ಫ್ರೆಂಡ್ಸ್, ನಾನು ಇವಾಗ ರೆಡಿ ಹಾಕ್ಕೊಂಡು RG Royal Hotel ಇಲ್ಲಿ ಗೃಹಶೋಭಾದವರು ಕುಕಿಂಗ್ ಕ್ವೀನ್ ಕಾಂಟೆಸ್ಟನ್ನು ನಡೆಸ್ತಾ ಇದ್ದರು. ಅವರು ಈ ಕಾಂಟೆಸ್ಟನ್ನು ಕಂಡಕ್ಟ್ ಮಾಡ್ತಾಯಿದ್ರು, ಹೋಟೆಲ್ನಲ್ಲಿ ಮಾಡ್ತಾಯಿದ್ರು. ಹೋಟೆಲ್ನಲ್ಲಿ ತುಂಬ ಚೆನ್ನಾಗಿ ಇವೆಂಟನ್ನು ಅರೇಂಜ್ ಮಾಡಿದರು. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಹೋಗಿ ಸೇರಿದ್ದೀವಿ ನೋಡಿ. ನಾವೆಲ್ಲ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ವಿ, ಯಾಕೆಂದರೆ ಅಲ್ಲಿ ಇನ್ನೂ ಇವೆಂಟು ಸ್ಟಾರ್ಟ್ ಆಗಿಲ್ಲ ಆಗಿತ್ತು. ಅದಕ್ಕೋಸ್ಕರ ನಾವೆಲ್ಲ ಮಾತಾಡ್ತಾ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ವಿ. ನೋಡ್ಬೋದು, ಇಲ್ಲಿ ಹೋಟೆಲ್ನಲ್ಲಿ ಇನ್ನೂ ಎಲ್ಲ ಜನರು ಬಂದಿಲ್ಲ. ಒಂದು ಸುಮಾರೊಂದು 300 ಜನ ಲೇಡೀಸು ಬಂದಿದ್ದರು. ಅಲ್ಲಿ ಯಾವ ತರಹ ಕಾರ್ಯಕ್ರಮ ಇತ್ತು ಅಂದರೆ, 5 ಜನರನ್ನು ಮಾತ್ರ ಅವರು Lucky Dip ಮೂಲಕ ಆರಿಸ್ತಾರೆ. ಅವರಿಗಷ್ಟೇ ಅಲ್ಲಿ ಅಡುಗೆ ಮಾಡುವಂಥ ಅವಕಾಶ ಇತ್ತು. ಅವರಲ್ಲೇ ಫಸ್ಟು, ಸೆಕೆಂಡು, ತರ್ಡು ಅಂತ ಈ ಥರ ಪ್ರೈಸ್ ಕೊಡೋದಿತ್ತು. ಅವರೇ ಎಲ್ಲ ಸಾಮಗ್ರಿಗಳನ್ನು ಕೊಡ್ತಾಯಿದ್ರು, ಹೋಟೆಲ್ನವರೇ ಎಲ್ಲ ಸಾಮಗ್ರಿಗಳನ್ನು ಕೊಟ್ಟಿದ್ದರು. ಅಲ್ಲಿ ಕೊಟ್ಟಿರುವಂಥ ಸಾಮಗ್ರಿಗಳನ್ನಲ್ಲೇ ಒಂದೇ ಒಂದು ಇನ್ನೋವೇಟಿವ್ ರೆಸಿಪಿಯನ್ನು ಮಾಡಬೇಕಿತ್ತು. 20 ನಿಮಿಷ ಟೈಮನ್ನು ಕೊಟ್ಟಿದ್ದರು. ನಾವೆಲ್ಲ ಲಕ್ಕಿ ಡಿಪ್ಪಲ್ಲಿ ನಮ್ಮ ಹೆಸರು ಬರುತ್ತೇನೋ ಅಂತ ಅಂದ್ಕೊಂಡು ಹೋಗಿದ್ವಿ, ಬಟ್ ನಮ್ದು ಯಾರದ್ದು ಬಂದಿಲ್ಲಾಗಿತ್ತು. ಆದ್ರೂ ಕೂಡ ನಮಗೆಲ್ಲರಿಗೂ, ಹೋದವರಿಗೆಲ್ಲರಿಗೂ ಒಳ್ಳೊಳ್ಳೆ ಗಿಫ್ಟ್ಸ್ ಎಲ್ಲ ಸಿಕ್ಕಿದೆ. ಎಲ್ಲರಿಗೂ ತುಂಬ ಗಿಫ್ಟ್ ಎಲ್ಲ ಕೊಟ್ಟಿದ್ದರು. LG ಮಸಾಲದಿಂದ ತುಂಬ ತುಂಬ ಚೆನ್ನಾಗಿರುವಂಥ ಗಿಫ್ಟ್ ಸಿಕ್ಕಿತ್ತು. ಹಾಗೆಯೇ ಈ ಕಾಂಟೆಸ್ಟನ್ನು ಕಂಡಕ್ಟ್ ಮಾಡಿರುವಂತಹ ಗೃಹಶೋಭಾದವರು ಕೂಡ ಚೆನ್ನಾಗಿರುವಂಥ ಗಿಫ್ಟ್ ಎಲ್ಲ ಕೊಟ್ಟಿದ್ದರು. ಒಟ್ಟಿನಲ್ಲಿ ಹೋದವ್ರಿಗೆ ಯಾರಿಗೂ ಬೇಸರ ಆಗುವಂತಹ ಪರಿಸ್ಥಿತಿನೇ ಆಗಿಲ್ಲ, ಯಾಕೆಂದರೆ ಎಲ್ಲರಿಗೂ ಒಳ್ಳೊಳ್ಳೆ ಗಿಫ್ಟ್ ಎಲ್ಲ ಸಿಕ್ತಲ್ವ, ಅದಕ್ಕೋಸ್ಕರ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಾನು ಈ ತರಹ ಯಾವುದಾದ್ರೂ ಇವೆಂಟ್ ಆದರೆ ಅಥವಾ ನಾನೆಲ್ಲಾದರೂ ಬೇರೆ ಬೇರೆ ಕಾಂಟೆಸ್ಟಿಗೆ ಹೋದರೆ ಅದರ ವಿಡಿಯೋಗಳನ್ನೆಲ್ಲ ನಿಮಗೆ ಹಾಕ್ತಾ ಇರ್ತೀನಿ. ನೀವು ಕೂಡ ಈ ಥರ ವಿಡಿಯೋಗಳನ್ನೆಲ್ಲ ನೋಡಬಹುದು. ಬೆಂಗಳೂರಿನಲ್ಲಿರುವಂಥವ್ರಿಗೆ ಈ ಥರ ಅವಕಾಶಗಳು ತುಂಬಾ ಸಿಗತ್ತೆ, ಯಾಕೆಂದರೆ ಎಲ್ಲ ಕಡೆಯೂ ಈ ಥರ ಇವೆಂಟ್ಗಳು ಜಾಸ್ತಿ ಆಗಲ್ಲ. ಬೆಂಗಳೂರಿನಲ್ಲಿ ಈ ಥರ ಇವೆಂಟ್ಗಳೆಲ್ಲ ಆಗ್ತಾನೆ ಇರುತ್ತೆ. ಮಧ್ಯಾಹ್ನದ ಊಟ, ಬೆಳಗ್ಗೆ ಸ್ನ್ಯಾಕ್ಸ್ ಕೂಡ ಅಲ್ಲೇ ಅರೇಂಜ್ ಮಾಡಿದರು. ಬನ್ನಿ, ಇವಾಗ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ಕಾರ್ಯಕ್ರಮವನ್ನು ನೀವು ನೋಡ್ಬೋದು, ಏನೇನೆಲ್ಲ ಇದೆ, ಯಾವ ತರಹ ಅವರೆಲ್ಲ ಕುಕ್ಕಿಂಗ್ ಮಾಡಿದ್ದಾರೆ, ಮತ್ತು ಲೈವ್ ಕುಕ್ಕಿಂಗ್ ಬೇರೆ ಇತ್ತಲ್ವ, ಅದನ್ನು ಕೂಡ ನೀವು ನೋಡಬಹುದು. ಬನ್ನಿ ಇವಾಗ.
Before we start off, I have a small game for all of you. ನಾನು ಟ್ರಯಲ್ ಕೂತ್ಕೊಳ್ಳಿ. ಓಕೆ. ಹಾಡು ಸಂತೋಷಕ್ಕೆ, ಹಾಡು ಸಂತೋಷಕ್ಕೆ. Come on, come on, kids. Come on, come on.
Let me see you dance, come on. ನೋಡಿದೆ
ಮುಂದೆ ಕುಂತಿದೆ.
ಒಂದು ಸಣ್ಣ ಕಲೆ ಈ ಒಂದು ಕುಕಿಂಗ್ ವಿಭಾಗದಲ್ಲಿ. ಸೊ कोई आएगा, टेस्ट करेगा, किसी को चाहिए ಪ್ಲೀಸ್. ಹಾಗೆ. Let's go. Let's see who is the first jodi. The cooking competition. ಯಾರ ಹೆಸರು ಸೌಮ್ಯ ಇಲ್ಲಿ? ಸೌಮ್ಯ ಯಾರು ಇಲ್ಲ? ಯಾರು ಇಲ್ಲ? ಹಾ, ಇಲ್ಲ ಬಿಡಿ. Where is it? Soumya Raghu and Roshni Praveen. Yes, give them a huge round of applause. ಜೋರ ಚಪ್ಪಾಳೆ ಬರ್ಲಿ. Shake well. You want to shake more? Yes, of course. Moving on to the next one. Bhavya TY and Sudhamani BP. ದಯವಿಟ್ಟು ಜೋರ ಚಪ್ಪಾಳೆ ಬರ್ಲಿ. Come on, come on, come on, come on. ಎಲ್ಲಿದೆ ಪಾರ್ಟ್ನರ್? Singles not allowed. Partner ಅಲ್ಲಿ ಬರಬೇಕು, ಪಾರ್ಟ್ನರ್ ಜೊತೆ ಬರಬೇಕು. ಎಷ್ಟು ಸಾಕಾ? ಹಾ, let's go. One more. And madam, please announce the name. Third jodi. Wishing you all the luck.
Anuradha, Anuradha N ಹಾಗೂ ಕಲಾವತಿ J.
Where is Anuradha N and Kalavati? Let's go. The next, second last name. And there you go.
Varuna Devi M, Triveni Shivanna.
ಇದ್ದಾರೆ ಇಲ್ಲಿ? Okay. I want extra paparazzi to sit back. Okay, no extra taking phones incoming. Last one.
Savita Krishnamurthy.
ಆ ಜೊತೆಯಲ್ಲಿ
ಕೃಷ್ಣಮೂರ್ತಿ.
Where is Mr. Krishnamurthy? Okay. We will put her in the competition.
Yes.
We will put her in the competition. <laughs> Okay. Now, whose name is Tanuja? ಇಲ್ಲ? Nobody? Tanuja ಅವರೇ, ಬೇಗ. First rule, the competition time Will be 20 minutes. Not a second up, not a second down. Okay, we have our team, they will keep a count on the timing. Second rule, then counter, the more cleaner, the extra points you get. Okay, counter has to be clean. ನಿಮ್ counter clean ಆಗಿರ್ಬೇಕು. Moving on to the third. It is not necessary you have to use everything that is given. Use whatever is necessary and bring out your best food on plate. And last point, audience, presentation ಗೆ extra point ಸಿಗುತ್ತಲ್ಲ? Yes ಇಲ್ಲ? So presentation gets an extra point. Brownie point. Ready now, audience? ಶುರು ಮಾಡೋಣ. ಎಲ್ಲಿ ಎಸ್ ಅಲ್ಲ, ನೋ ಅಲ್ಲ, ಹೆಂಗಿಂದ ಶುರು ಮಾಡಲಿ? These skills coming together for an exciting challenge, ladies and gentlemen, where we have amazing ingredients on the counter. We have ingredients like ragi flour, atta, maida, besan, rava, rice flour, salt, eno, cumin seeds, black pepper powder, grated coconut, oil, onion, carrot, capsicum, ginger, lemon, green chilies, coriander leaves, curry patta, and much more. So are we ready? Jodis, are we ready? ಶುರು ಮಾಡಲಾ? Savita madam, are we ready? ಶುರು ಮಾಡಲಾ? Let's start. With all that honor, audience, ಒಂದ್ಸತಿ ಜೋರ ಚಪ್ಪಾಳೆ ಬರಲಿ. We'll start over again. And on the count of 1, 3, 2, 1, go. All the best to all the jodis. Your 20 minutes starts now. Music in the background. Okay, put the music down. ನೀವು come on. No, ಎಲ್ಲಿಂದ ಬಂತದು? First, give me a high five. Can I have the first gift, please? Not that. Give me the other set of gifts. Moving on to the next question. Okay. ಹೇಳ್ತೀನಿ ಚಲಿ. Masala chai is what type of a drink? ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ. Wait, wait, wait. Here. ಜೋರ ಚಪ್ಪಾಳೆ ಬರಲಿ. Come on. Now going on to the last.
ಇಂದು ಬಣ್ಣವಾಗಿದೆ ನಿನ್ನ ಮೇಲೆ ಕವನ ಬರೆಯು ಕವನ ಈಗ ತಾನೇ ಮೂಡಿದೆ ಹಾಡು ಬೆಚ್ಚಗುಳಿ ತಾಳಲಾರೆ.
Okay, now the singing. That is the name of this. ಹಾ.
ಇದು ಸ್ಟೀಮ್ಡ್ ಕಡುಬು ತರ ಅಂತ, ಮಸಾಲ ಕಡುಬು ತರ ಅನ್ಕೊಂಡಿದ್ದೇನೆ.
ಸೌಮ್ಯ And Roshni, what are you making? Very delicious.
ಕಡುಬು, ಮಸಾಲ ಕಡುಬು ಅಂತ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
Audience ready ನಾ ಟೇಸ್ಟ್ ಮಾಡಕ್ಕೆ? Are you able to smell? First row? Aha. Our second team, sir, who is in the second team? Okay, Bhavya and Churumani, let's go. What are you cooking?
Chapati ಲಟ್ಸಕ್ ಆಗಿಲ್ಲ, ಬಟ್ ಚಪಾತಿ ಮಾಡಿದೀವಿ. ಸೊ ವೆಜಿಟೇಬಲ್ ಕುರ್ಮಾ.
Sir, ಚೂರು ಮುಂದೆ ಬನ್ನಿ ಸರ್, ಇವ್ರು ಚಪಾತಿ ತೋರಿಸಿ ಸ್ಕ್ರೀನ್ ಮೇಲೆ. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಬನ್ನಿ ಬನ್ನಿ, ಚೂರು ಮುಂದೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಸ್ಕ್ರೀನ್ ಅಲ್ಲಿ ಕಾಣಿಸುತ್ತೆ. ಓಕೆ, ಇದು ಇಂಡಿಯಾ ಆಫ್ರಿಕಾ ಮ್ಯಾಪ್. ಆ ಪರವಾಗಿಲ್ಲ, ಬರುತ್ತೆ ಬಿಡಿ. ನೋಡಿ ನೋಡಿ ನೋಡಿ, ಸ್ಕ್ರೀನ್ ಮೇಲೆ ನೋಡಿ. ಫಸ್ಟ್ ಎಕ್ಸೈಟ್ಮೆಂಟ್ ಕೊಡಿ, ಜೋರ ಚಪ್ಪಾಳೆ ಕೊಡಿ. ಕಮಾನ್ ಕಮಾನ್, ನೀವು ಎನರ್ಜಿ ಕೊಡ್ಬೇಕಲ್ಲ. Okay, but what are you guys making? Kurma. Kurma, vegetable kurma chapati ಜೊತೆನಲ್ಲಿನಾ? ಹಾ, ಸವಿತಾ ಮೇಡಮ್, ಇದೆ ತಿನ್ಬೇಕು ನೀವು, ನೋಡ್ಕೊಳ್ಳಿ. ಹಾ, ನೆಕ್ಸ್ಟ್ ಮೋಮೋಸ್, ಅನುರಾಧ ರಮ್ಯಾ. ಹಾ ಮೇಡಮ್, ಏನ್ ಮಾಡ್ತಾ ಇದ್ದೀರಾ ಫುಲ್ಲು?
ಹೈದರಾಬಾದ್ ಹುಳ್ಳಿಕಾಯಿ ಬೋಂಡಾಲಿ.
ಓ, Hyderabad direct. Okay, let's go. Ladies, sir, Triveni Varuna madam, ಹೇಳಿ ಏನ್ ಮಾಡ್ತಾ ಇದ್ದೀರಾ?
ಖಾರಾಬಾತ್.
ಓಲ್ಡ್ is gold, ಖಾರ ಬಾತು. ಓಹೋ, ಜೋರ ಚಪ್ಪಾಳೆ ಬರ್ಲಿ ಖಾರ ಬಾತ್ಗೆ. ಸರ್, ಚೂರು ತೋರಿಸಿ ಸರ್ ಖಾರ ಬಾತು. ಸ್ಟಾರ್ಟಿಂಗ್ ಪೊಸಿಷನ್ ಅಲ್ಲಿ ಇದೆ, ಬರುತ್ತೆ. Okay, my last team. Nagashree Tanushree, ಏನಿದು ಮಸ್ತ್ ಕಾಣಿಸ್ತಾ ಇದೆ, ಕಲರ್ಫುಲ್ ಕಲರ್ಫುಲ್. ಓಕೆ, ದೋಸೆ ಕರಿನಾ? ಏನು, ರಾಗಿ ದೋಸೆ? ಹಾ, ರಾಗಿ dosa and curry. Okay, let us see how many minutes up. Anybody from my team? We are about 7 minutes up. Last 1 minute left. Clean your countertops. Clean your countertops. Your presentation. ಚೆನ್ನಾಗಿ. I will give you one more minute extra for your presentation. 1 minute extra for your presentation. 1 minute extra for your presentation. Clean your countertops. I'm giving you one more minute extra. First prize, second prize, and third prize. You guys are going to win the winning prizes, and the rest who will get consolation prizes. Your extra 60 seconds starts now. 6, 5, 4, 3, 2, 1. ನಿಮ್ಗೋಸ್ಕರ ಜೋರಾಗಿ ಚಪ್ಪಾಳೆ ಬರ್ಲಿ. Please clean your And go back. ಈಗ ಆಹಾ, okay, first please.
Masala ಕಡುಬು ಅಂತ ಮಾಡಿದ್ವಿ, ಸ್ವಲ್ಪ ಬೇಗ, ಸ್ವಲ್ಪ ಟೈಮ್ ಕಮ್ಮಿ ಆಯ್ತು ಅನ್ಸುತ್ತೆ.
ಮಸಾಲಾ ಕಡುಬು ಅಂದ್ರೆ ಇದು ಕಡುಬು ಸ್ಟೀಮ್ ಮಾಡ್ತೀವಿ. ಇದು ಯಾವ ತರ ಇದು?
ಉಂಡೆ ಮಾಡಿ ಬಿಸಿನೀರಲ್ಲಿ ಇದು ಮಾಡಿ ಬೇಯಿಸಿ
ಅರುಣ್, ಮೈಕ್.
ಉಂಡೆ ಮಾಡಿ ಅದನ್ನ ಮತ್ತೆ ಸ್ಟೀಮ್ ಮಾಡಿದ್ದು.
ಸೊ ಟೇಸ್ಟ್ ಮಾಡುವ. ಪ್ಲೇಟ್ನ ತುಂಬಾ ಚೆನ್ನಾಗಿ ಗಾರ್ನಿಷ್ ಮಾಡಿದ್ದೀರಾ. ಪ್ರೆಸೆಂಟೇಷನ್ ಆಕ್ಚುಲಿ ಚೆನ್ನಾಗಿದೆ. It's very neat, very neat. And ಹೇಳಬೇಕು ಅಂತಂದ್ರೆ ಅವರಿಬ್ರು ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿತ್ತು. ಅದು ನನಗೆ ಬಹಳ ಖುಷಿ ಆಯ್ತು. Because ಒಬ್ರಿಗೊಬ್ರು ನಾವು ಡೆರ್ತ್ ಮಾಡಿದಾಗ ಅದು ಸಿಗುವಂತ, ಸೊ ಆ ಹೇಳಬೇಕು ಅಂದ್ರೆ ಕೋಆರ್ಡಿನೇಷನ್ ತುಂಬಾನೇ ಚೆನ್ನಾಗಿತ್ತು. ಇವಾಗ ಟೇಸ್ಟ್ ನ ನಾವು ನೋಡುವ ಹೇಗಿದೆ ಅಂತ.
ಅಡಿಷನಲ್ ಆಗಿ ಲೆಮನ್ ಜ್ಯೂಸ್ ಮಾಡಿದ್ವಿ.
ಓ, ಲೆಮನ್ ಜ್ಯೂಸ್ ಮಾಡಿದಾರಪ್ಪ. ಓಕೆ, ಇದ್ಯಾಕೋ ಉಂಡೆ ಆ ಕಡೆ ಈ ಕಡೆ ಹೋಗ್ತಿದೆ.
ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು ಮ್ಯಾಮ್,
ಸೊ ನೀವಾಗೆ ಹೇಳ್ಬಿಟ್ಟಿದ್ದೀರಾ.
ಟೈಮ್ ಕಮ್ಮಿ ಇಲ್ಲ. ಈಗ
Okay, first bite.
ಮಕ್ಕಳಿಗೆ ಅರ್ಜೆಂಟ್ ಆಗಿ ಸ್ಕೂಲ್ಗೆ ಏನಾರ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ರೆ ಇದು I think one of the best of.
But 20 minutes ಒಳಗಡೆ ನಿಮಗೆ ಕೊಟ್ಟಿರುವಂತ ಅವಧಿಯಲ್ಲಿ ಒಂದು ಒಳ್ಳೆಯ ಕೋಆರ್ಡಿನೇಷನ್ ಅಲ್ಲಿ ನೀವು ಮಾಡಿದೀರಾ ಅಂತಂದ್ರೆ I really appreciate this. Dish is good. ಫಟಾಫಟ್ ಅಂತ ಮಕ್ಳಿಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಮಾಡ್ಕೊಡ್ಬೋದು. I appreciate you.
ಈಗ ಮಕ್ಕಳಿಗೆ ಅವರು ಉಪ್ಪಿಟ್ಟು ತಿನ್ನಲ್ಲ ಅಂತ ಹೇಳುವಾಗ ಇದನ್ನ
ಉಪ್ಪಿಟ್ಟು ಉಂಡೆ ಮಾಡಿ. Okay, fine, it's nice.
They have taken the competition seriously. Innovation.
Yeah, very innovative round.
ಜೋರ ಚಪ್ಪಾಳೆ ಬರ್ಲಿ ಅವ್ರಿಗೋಸ್ಕರ. Come on, come on, come on. Chapati ನೋಡಿದ್ರೆ ಭಯ ಆಗತ್ತಾ? ಪರವಾಗಿಲ್ಲ ಬಿಡಿ, ತಗೊಳ್ಳಿ.
ಮುಂಚೆನೆ ಹೇಳ್ತಾ ಇದೀನಿ, ಚಪಾತಿನ ಸ್ವಲ್ಪ ನೋಡ್ಕೊಂಡು ತಿನ್ನೋದು ಒಳ್ಳೇದು.
ಈಗ ಒಂದು ನಿಮಿಷ ಟೇಸ್ಟ್ ಆಯ್ತು
ಭವ್ಯ, ಸದ್ಯಕ್ಕೆ ವೆಜಿಟೇಬಲ್ ಕುರ್ಮಾ ಮಾಡ್ಕೊಂಡಿದೀವಿ. ಸೊ ಚಪಾತಿ ಅಂತ ಅನ್ಕೊಂಡಿದೀವಿ, ನೋಡ್ಬೇಕು.
ಮೇಡಮ್. ನಾನು
ಕ್ಯಾಮ್ರಾ ಚೂರ್ zoom. Please go ahead.
ಎಲ್ಲ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ನಾವೇ ಇಟ್ಬಿಟ್ಟಿದೀವಿ.
ನಿಮಗೆ ನೀವೇ ಏನಕ್ಕೆ ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡ್ಕೋತಾ ಇದ್ದೀರಾ?
ಇಲ್ಲ ಇಲ್ಲ, ನೋಡಿದ್ರೆ ಗೊತ್ತಾಗುತ್ತಲ್ವಾ?
ಇದು ಒಂದು ಹೊಸ ಚಪಾತಿ ಕಟ್ ಮಾಡಿ ತಿನ್ನೋದನ್ನ ಅವರು ಉಳಿಸ್ಕೊಟ್ರು.
ಅಷ್ಟು ಬಿಟ್ರೆ ಆಕ್ಚುಲಿ ಇವರು ಸಣ್ಣ ನೀಟಾಗಿ ಗಾರ್ನಿಷ್ ಮಾಡಿದ್ದಾರೆ ಕುರ್ಮಾನ ಅಂಡ್ ಕ್ಯಾರೆಟ್ ನಿಲ್ಲಿಸ್ಬಿಟ್ಟಿದ್ದಾರೆ, ಚಪಾತಿನ ಗಟ್ಟಿ ಮಾಡಿದ್ದಾರೆ. ಬಟ್ ಇದು ಕೆಲವೊಂದು ಪ್ರದೇಶಗಳಲ್ಲಿ ನಾವು ನೋಡಿದಾಗ ವಾಡಿ ಅಂತ ಹೇಳ್ತೀವಿ.
ಹಾ, ಹೌದು.
ಸೊ ಇದರ ನಾವು ಅದಕ್ಕೆ ನಾವು ಜೋಡಿಸ್ಬಿಡೋಣ. ಮೇಡ್ ಬಾಕರ್ವಾಡಿ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡೋದು ಬೇಡ. ಸೊ ನಿಮಗೆ ನೀವು ಬೇಜಾರು ಮಾಡ್ಕೋಬೇಡಿ, we will appreciate.
ಇಲ್ಲ ಮ್ಯಾಮ್, ಇಲ್ಲ ಇಲ್ಲ, ಬೇಜಾರೇನಿಲ್ಲ, ತುಂಬಾ ಖುಷಿ ಆಗ್ತದೆ.
20 minutes ಅವ್ರು ಮಾಡಿದ್ದಾರೆ.
ಯಾ ಶೋರ್ ಮ್ಯಾಮ್, ಹುಷಾರು.
ಅವರೇ
You wanted to taste ಬೇಡ, ಪರವಾಗಿಲ್ಲ, ಟೇಸ್ಟ್ ಮಾಡಿ.
ಅವರೇ ಹೆದರಿಸ್ತಾ ಇದ್ದಾರೆ.
ಆಡಿಯನ್ಸ್ ಏನ್ ಅನ್ಸ್ತಾ ಇದೆ?
ಶಿವಾಯ ನಮಃ.
ಗೋವಿಂದ ಗೋವಿಂದ.
ಓಕೆ, ಅಂದ್ರೆ ಇನ್ನೊಂಚೂರು ಬೇಯಬೇಕಾಗಿತ್ತು ಕ್ಯಾಪ್ಸಿಕಮ್.
ಹೌದೌದು, ಗೊತ್ತು.
ಅವರೇ ಹೇಳ್ಕೊತಾ ಇದ್ದಾರೆ. That's good actually. Judgment ಕಮ್ಮಿ ಆಯ್ತು. ಸೊ ಕ್ಯಾಪ್ಸಿಕಮ್ ಆಗ್ಲಿ ಟೊಮ್ಯಾಟೊ ಆಗ್ಲಿ ಹಾಕಿರುವಂತ ಪದಾರ್ಥಗಳು ಇನ್ನೊಂದ್ ಸ್ವಲ್ಪ ಬೇಯಬೇಕಾಗಿತ್ತು. ಇನ್ನೊಂಚೂರು ಪ್ರೀತಿ ಬೀಳ್ಬೇಕಾಗಿತ್ತು, ಅದು ತುಂಬಾ ಕಮ್ಮಿ ಇದೆ.
ಹೌದು,
ಯಾಕಂದ್ರೆ ನಿಮ್ಗೆ ಅದು ಯಾವಾಗ ಈ ತರ ಆಯ್ತು, ನಾನು ನಿಮ್ಮ ಮುಖಭಾವನೆ ಕೂತ್ಕೊಂಡು ನೋಡ್ತಾ ಇದ್ದೆ. Because I analyse all this, ತುಂಬಾ ಅಬ್ಸರ್ವ್ ಮಾಡ್ತೀನಿ. ಸೊ ಅವಾಗ್ಲೇ ನಿಮಗೆ ಗೊತ್ತಾಯ್ತು, ಬೋರ್ಡ್ ಕ್ಯಾಪ್ಸಿಕಮ್ ಬೇಯಲಿ ಬಿಡ್ಲಿ, ನಾನು ಗೆದ್ದಿನ ಇಲ್ವೋ ಗೊತ್ತಿಲ್ಲ ನಾನು.
ಒಟ್ನಲ್ಲಿ ಮಾಡ್ಬೇಕಷ್ಟೇ.
So am I right?
Yeah,
But well tried, ಚೆನ್ನಾಗಿದೆ. Thank you so much.
thank you so much ma'am.
ಜೋರ ಚಪ್ಪಾಳೆ ಬರ್ಲಿ for second team.
ಚೆನ್ನಾಗಿದೆ ಚೆನ್ನಾಗಿದೆ ಅಂತ Comment ಮಾಡಿದ್ದಕ್ಕೆ ತುಂಬಾನೇ thanks.
Thank you. And now moving on to the next team, Anuradha and Kalavati.
ಇದು ಏನು ಅಂತ ಒಂಚೂರು ಕೇಳ್ಬೋದಾ?
Hyderabad onion pakoda ma'am.
O
Actually ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ, ನೋಡಿದ್ದೆ, ಸಜೆಸ್ಟ್ ಮಾಡಿದೆ.
ಏ, ಇವ್ರು 20 ನಿಮಿಷ ಆನಿಯನ್ ಪಕೋಡ ಮಾಡಿದಾರೆ, ಬೇರೆ ಏನಾದ್ರು ಮಾಡ್ಬೋದಿತ್ತು ಅಲ್ವಾ?
ಟೈಮ್ ಕಡಿಮೆ ಇದೆಯಲ್ಲ ಮ್ಯಾಮ್, ಏನ್ ಮಾಡೋದು?
ಓಹೋ, ಬಟ್ ಇಬ್ರು ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಮಾಡಿ ನೋಡುವ.
ಓಕೆ ಮೇಡಮ್,
ಲೆಮನ್ ಏನಕ್ಕೆ ಇಟ್ಟಿದ್ದೀರಾ ಪಕೋಡಗೆ?
ಡೆಕೋರೇಷನ್ಗೆ.
ಗಾರ್ನಿಶ್.
ಎಸ್,
Because ನಾವ್ ಏನ್ ಪದಾರ್ಥ ಮಾಡಿರ್ತೀವಿ ಅದಕ್ಕೆ ತಕ್ಕ ಹಾಗೆ ನಾವು ಅದಕ್ಕೆ ಗಾರ್ನಿಶ್ ಮಾಡಿದ್ರೆ ಅದಕ್ಕೊಂದು ಮಜಾ. ಅವ್ರು ಇಟ್ಟಿದ್ದಾರೆ ಅಂತ ನಾವು ಜೋಡ್ಸಕ್ ಆಗಲ್ಲ.
ಅದು ಸ್ವಲ್ಪ ಡಿಫ್ರೆಂಟ್ ಆಗಿ. ಇಲ್ಲ ಇಲ್ಲ ಮೇಡಮ್, ಸ್ವಲ್ಪ ಡಿಫ್ರೆಂಟ್ ಆಗಿ.
ಪಕೋಡ ಯಾರಾದ್ರೂ ಲೆಮನ್ ಹಾಕ್ತಾರ? ಗಾರ್ನಿಶಿಂಗ್ ರಿಕ್ವೈರ್ಡ್? ಅದಕ್ಕೆ ಚಟ್ನಿ ಬೇಕು, ಇಲ್ಲ ಸಾಸ್ ಬೇಕು. ಆದ್ರೂ ಪರವಾಗಿಲ್ಲ, ಅಗ್ರಿ ಮಾಡೋಣ. ನೈಸ್.
ನೀವು ಇಬ್ರು ಟೇಸ್ಟ್ ಮಾಡಿದ್ದೀರಾ ಇದು?
ಇಲ್ಲ ಅಲ್ಲ? ಹಾ, ಓಕೆ.
Hyderabad onion pakoda.
Onion pakoda ಪಕ್ಕದಲ್ಲಿ ಹೈದರಾಬಾದ್ ಅಂತ ಹೆಸರು. ಹೈದರಾಬಾದ್ಗೆ ಜೈ. ಓಕೆ, ಇದೇನ? ಓಹೋ, ಇದು ನನಗೆ ಗೋಳಿ ಇಲ್ಲ, ಈಗ ಮಾಡಿದ್ರು.
ಸಪೋಸ್ ಏನಾದ್ರು
ಹಾಲಿಟ್ಟಿದ್ದಾರೆ, ಪಕೋಡ ಮಾಡಿದ್ದಾರೆ. Please, why? ಇವಾಗ ನೀವು ಹಾಲು ಮಾತ್ರ ಟೇಸ್ಟ್ ಮಾಡ್ಬೇಕಾ? ಇದಕ್ಕೆ ಏನಾದ್ರು ಹಲ ಹಲ ಮಾಡಿದೀರಾ? ಸ್ಪೂನ್ ಸಿಗ್ಬೋದಾ? ಹಲ ಹಲ ಮಾಡಿಲ್ಲ ಅಲ್ಲ?
ಸವಿತಾ ಮೇಡಮ್, ನಿಧಾನಕ್ಕೆ ಮನೆಗೆ ಹೋಗ್ಬೇಕು.
ಎಲ್ಲೋ
After this. Don't worry, I'm sure it is come out nice.
ಇದು ಬರೀ ಹಸಿ ಹಾಲ ಅಥವಾ ಇದಕ್ಕೆ ಏನಾದ್ರು
ಸಕ್ಕರೆ, ಸಕ್ಕರೆ ಸ್ವಲ್ಪ ಆ್ಯಡ್ ಮಾಡಿ.
ಸಕ್ಕರೆ. ಪಂಚಾಮೃತ. ಏ, ಹಾಲಿಗೆ ಸಕ್ಕರೆ ಸಕ್ಕತ್ತಾಗಿ ಹಾಕಿದ್ದಾರೆ. Very nice. Pakoda ಇದಿಷ್ಟು ಡಿಶಸ್ ಅಲ್ಲಿ ಎದ್ದು ಕಾಣ್ಬೇಕು. ಅಥವಾ ಇನ್ನೂ ಕಲರ್ ಅಲ್ಲಾಗ್ಲಿ, ಇನ್ನೂ ಟೇಸ್ಟ್ ಚೆನ್ನಾಗಿ, ಖಾರ ಜಾಸ್ತಿ ಬೀಳಬಾರ್ದು. ಅದು ಎಲ್ಲ ಹೆಂಗಸರು ಮಾಡಕ್ ಬರೋ ಅಂತ ಪದಾರ್ಥ. ಚಳಿ ಮಳೆಗಾಲ ಬಂತು ಅಂದ್ರೆ ನಮಗ್ ಪಕೋಡ ಬೇಕು. ನಾವ್ ಯಾವತ್ತಾದ್ರೂ ಅದನ್ನ ಅದ್ರ ಬಗ್ಗೆ ಉಪ್ಪು ಹುಳಿ ಖಾರ ಕಮ್ಮಿ ಮಾಡ್ತೀವಾ? ಇಲ್ಲ. ಸೊ ಇದರಲ್ಲಿ ಅರ್ಜೆನ್ಸಿ ಇದ್ರೂ ಸಹ ಕಮ್ಮಿ ಇದೆ, ಬಟ್ ಚೆನ್ನಾಗಿದೆ. No issues.
Very ಬನ್ನಿ, old is gold. ಎಷ್ಟು ಜನ ಇಲ್ಲಿ ಖಾರಾಬಾತ್ ಫ್ಯಾನ್ಸ್? ಒಂದು, ಎರಡು, ಮೂರು, ನಾಲ್ಕು. ಸೊ ನೀವು ಈ ಕಡೆ ಬಂದ್ಬಿಡಿ.
Vegetable ಖಾರ ಇನ್ನೇನು? ಓ, ಕೇಸರಿ ಬಾತ್ ಇಲ್ಲ ಗುರು, ಮೊಸರು ಸಕ್ಕರೆ. ಖಾರ ಆದ್ರೆ ಓಕೆ, ಬಟ್ ಇದಕ್ಕೆ ಉಪ್ಪು ಯಾಕೆ ಹಾಕಿದ್ದೀರಾ?
ಉಪ್ಪು ಸಕ್ಕರೆ ಎರಡು ಮಿಕ್ಸ್ ಮಾಡಿ.
ಇದಕ್ಕೆ ಇದು ಕಮ್ಮಿ ಆಗುತ್ತೆ ನಮಗೆ. ಓಕೆ. ಯಾ. ಏನ್ ಹೆಸರು ಇದು? ಖಾರ ಬಾತ್ ಓಕೆ, ಬಟ್ ಇದಕ್ಕೆ ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ರೆ ಅದಕ್ಕೆ ಏನಾದ್ರು ಹೊಸದಾಗಿ ಹೆಸರು ಇದೆ? ಕ್ಯಾಪ್ಸಿಕಮ್ ಖಾರ ಬಾತ್ ಅಂತ ಹೇಳ್ಬೋದು, because capsicum ಎದ್ದು ಕಾಣಿಸ್ತಾ ಇದೆ. ಥೋಡಾ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ, ಬಟ್ ನೈಸ್.
ಜೋರ ಚಪ್ಪಾಳೆ ಬರಲಿ. ಕ್ಯಾಪ್ಸಿಕಮ್ ಖಾರ ಬಾತು full innovative. And cameraman, where are you? Come here. Tanuja and Nagashree ಬಂತ ರಾಗಿ ದೋಸೆ. ಹಾ, ಓಕೆ, ಲೇಟೆಸ್ಟ್.
ಏನಿದು?
Dosa, dosa.
Ragi dosa, vegetable kurma. ಇದೇನ್ ಗೊತ್ತಾ ಮಹಿಳೆಯರೇ, ನಾವು ಈ ಹಳ್ಳಿ ವಾತಾವರಣದಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಕೂತ್ಕೊಂಡು ನಿಜವಾಗ್ಲೂ ಅವ್ರು ಎಷ್ಟು ಚೆನ್ನಾಗಿ ಅದನ್ನ ಪ್ರೆಸೆಂಟೇಶನ್ ಗಾರ್ನಿಷ್ ಮಾಡಿದ್ದಾರೆ ಅಂದ್ರೆ, ಈ ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಪ್ರೆಸೆಂಟೇಶನ್ ಬಹಳ ಇಷ್ಟ ಆಯ್ತು. ಟೇಸ್ಟ್ ನಾನು ನೋಡ್ತೀನಿ, because ಇದೆಲ್ಲ ಈ ರಾಗಿ ದೋಸೆ ಇದೆಲ್ಲ ನೋಡ್ತಿದ್ರೆ ನಮ್ಗೆ ಹಳ್ಳಿ ವಾತಾವರಣ, ನಮ್ಗೆ ವಿಲೇಜ್ ಅಟ್ಮಾಸ್ಫಿಯರ್ ನಮ್ಗೆ ಬಂದ್ಬಿಡುತ್ತೆ. I taste.
Okay, very
First ರಾಗಿ ದೋಸೆನೆ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಮಿಕ್ಸ್ ಮಾಡ್ಬಿಟ್ರೆ ಇದ್ರದ್ದು ಗೊತ್ತಾಗಲ್ಲ.
ಆ ಕಡೆ ಮಾಡು, ಕುತ್ಕೊಂಡು ಕೆಳಗಡೆ ಕುತ್ಕೋ ಮಾಡು, ಕುತ್ಕೋ, ಕುತ್ಕೊಂಡು ಮಾಡು.
ಚೆನ್ನಾಗಿದೆ. It's nice, it's tasting good. Ragi dosa ಒಂಚೂರು ಬೇಯಬೇಕಾಗಿತ್ತು ಅನ್ನೋದು ಬಿಟ್ರೆ taste is really good, really good and village atmosphere ತರ ಕಾಣಿಸ್ತಾ ಇದೆ.
Consolation prize, one innovation, uppittu laddu ನೋಡಿದಿರಲ್ಲ, ಅದೇ. This one goes to Uppittu Kodabu. This one goes to Soumya and Roshni. Can we have a huge round of applause, ladies and gentlemen? Keep the music coming. Keep the music coming, please. Thank you. Soumya, ರೋಶ್ನಿಗೋಸ್ಕರ ಜೋರಾಗಿ ಚಪ್ಪಾಳೆ ಬರಲಿ. Come on, come on. And now audience, we also have the winning certificates to be handed over to Kalavati and Anuradha. Here is your winning prize. ಚಪ್ಪಾಳೆ ಬರ್ಲಿ. Come on, come on. ಬನ್ನಿ ಬನ್ನಿ, ಬೇಗ ಬೇಗ ಬೇಗ. The very first dance ಮಾಡ್ಕೊಂಡು ಬರ್ಬೇಕಲ್ಲ, ಹಿಂಗಲ್ಲ. ಆಡಿಯನ್ಸ್, ಇವ್ರಿಗೋಸ್ಕರ, ಇವ್ರ ಎಫರ್ಟ್ಸ್ಗೋಸ್ಕರ ಜೋರಾಗಿ ಚಪ್ಪಾಳೆ ಬರ್ಲಿ. Come on, everybody. All the participants, please come in the front and stand so that I can announce the winners and we can do it fast. Congratulations. ಎಲ್ಲಿ audience? Ragi dosa, uppittu. The next position, the second position for Cooking Queen Championship goes to Ragi Dosa and Kurma. ಜೋರ ಚಪ್ಪಾಳೆ ಬರ್ಲಿ. And we know who is the winner. Old is gold. ಬನ್ನಿ. Ladies and gentlemen, to All of you, the winner of the Cooking Queen Championship 2024. Audience, one last time, ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರಲಿ ನಮ್ಮ ವಿನ್ನರ್ಗೋಸ್ಕರ. This one goes to Varuna madam and Tirumani madam. Can we have a huge round of applause? Veg uppittu, old is gold. The winners of Cooking Queen 2024. We thank all of you for coming to the event. And ಎಲ್ಲರಿಗೆ ಫುಡ್ ಕೂಪನ್ ಸಿಗಿದೆ ಅಲ್ಲ, request you to please go give your food coupons and have your food. And then there's a goodie bag. Make sure you guys take that and go home.